ಎಲ್ಲರಿಗೂ ನಮಸ್ಕಾರ. Shravana Maasa ಸಾಹಿತ್ಯ ರಸೋಲ್ಲಾಸ ಕಾರ್ಯಕ್ರಮಕ್ಕೆ ಮತ್ತೊಮ್ಮೆ ತಮಗೆಲ್ಲ ಸ್ವಾಗತ, ಸುಸ್ವಾಗತ. ಇರುವುದನ್ನು ಇರಿದು, ಇವ್ರಿಗೆ ಏನೂ ಇಲ್ಲ, ಇವರು ಇರಿದಿದ್ದಾನೆ ಅಂತ ಗೊತ್ತು, ಆದರೆ ಅವರಲ್ಲಿ ಯಾವ ಅಳಕೂ ಇಲ್ಲ. ಅದು ಒಂದು ಘಟನೆ ಅಷ್ಟೇ, ಮುಗೀತು. ಇರಿದಿದ್ದಾನೆ, ತಾನು ಸಾಯ್ತೀನಿ ಅನ್ನೋದು ಗೊತ್ತು. ಆದರೆ ಇವನಿಗೇನಾಯಿತು, ಇರಿದು ಬಿಟ್ಟಿದ್ದಾನೆ. ಹೇಗಿದೆ ನೋಡಿ ಅದು ಪದ ಪ್ರಯೋಗ. ಇರುವುದನ್ನು ಇರಿದು ಮುಂದುಗೆಟ್ಟನ ಡಂಬಕಂ. ಇರುವುದು ಇರಿದು ಬಿಟ್ಟ, ಈಗ ಅವನಿಗೆ ಮುಂದೇನು ಮಾಡಬೇಕು ಅಂತ ಗೊತ್ತಾಗ್ತಾ ಇಲ್ಲ. ಹೆರೆ ಮೆಟ್ಟಿ ನಡುಗಿ ಬೆಂಬಿಳ್ದನ ಪಾತಕಂ, ಭಯದೆ ಜುಮ್ಮನೆ ಬೆಮರ್ ತುಳುಕಿ ಬೆಬ್ಬುಳಿ ಹೋಗಿ ದಯಗೆಟ್ಟು ನಿಂದವಂ ಸೆಳೆದು ಸಂಚಲನಾಗಿ. ಅವನು ಮೂರ್ಛೆ ಹೋಗ್ತಾ ಇದ್ದಾನೆ, ಸಿಕ್ಕಾಪಟ್ಟೆ ಅವನಿಗೆ ಭಯ ಆಗಿಬಿಟ್ಟಿದೆ. ಈಗ ಬೆವರು ಕೀಳ್ತಾ ಇದೆ ಅವನ ಮೈನಲ್ಲಿ. ಅದೇ ಹೇಗಿದೆ ನೋಡಿ, ಇರಿದುದನ್ನು ಇರಿದು, ಇರೋದು ಇರಿದು ಬಿಟ್ಟ, ಮುಂದಿದೆಲ್ಲ ಆಯ್ತು ಅವನಿಗೆ. ಇರೆ ಹೀಗಿದ್ದಾಗ ಸೇದಿರಾಜನ್ ವಯ್ಯನೆ ನೋಡಿ ತಲೆ ಎತ್ತಿ, ಯಾಕಂದರೆ ಅವನ ತಲೆ ಹಿಂಗೆ ಬಾಗಿದೆ, ಈಗ ಇಲ್ಲಿ ಅಲಗು ನಟ್ಟಿದೆ, ಎದೆಯೊಳಗೆ ಹೊರಗೆ ಬಂದ್ಬಿಟ್ಟಿದೆ. ನೋಡಿ ತಲೆ ಎತ್ತಿ ಹರನೆ, ಅವನಿಗೆ ಭಕ್ತನಿಗೆ ಹೇಳ್ತಾ ಇದ್ದಾನೆ, ಅಥವಾ ವೇಷಧಾರಿ ಭಕ್ತನಿಗೆ, ಅವನಿಗೆ ಶಿವ, ಶಿವಭಕ್ತರು ಶಿವನ ಸಮಾನ. ಹರನೆ ಕೈ ನೊಂದವೆ, ಅಪ್ಪ ನಿನ್ನ ಕೈಗೆ ನೋವಾಯ್ತನೋ ನನ್ನ ಬೆನ್ನಿಗೆ ಚುಚ್ಚುವಾಗ? ಹರನೆ ಕೈ ನೊಂದವೆ, ಎಲೆ ದೇವ ಅಲಗೊತ್ತಿ, ಎಲೆ ದೇವ ಅಲಗೊತ್ತಿ ಕೈ ನೊಂದವೆ, ಅಂಜುತ್ತಿರು ದೇವ, ನೆರೆ ಮಾಡು ನಿನ್ನಿಚ್ಛೆಯಂ, ನಿನ್ನ ಇಚ್ಛೆ ಏನಿದೆ ಅದನ್ನು ಪೂರೈಸು, ಅಂಜಬೇಡ ನೀನು. ಅಂಜನ್ ಒಪ್ಪಿಸಿದೆ ನೀ ತನುವನ್ನಿದು ನಿಶ್ಚಯ, ನಾನು ಅಂಜೋದಿಲ್ಲ, ನೀನು ಅಂಜಬೇಡ, ನನ್ನ ದೇಹವನ್ನು ಒಪ್ಪಿಸಿಬಿಟ್ಟಿದ್ದೀನಿ. ಓಕೆ ಎನ್ನುತ್ತ ಅವರ ಕೈಯಿಂದ ಮೆಲ್ಲನೆತ್ತಿಸಿಕೊಂಡು, ಆಯ್ತಪ್ಪ ನೀನೇ ಕೈ ಕೊಡು, ಸ್ವಲ್ಪ ಮೇಲೆ ಹೇಳೋದಕ್ಕೆ ಸಹಾಯ ಮಾಡು. ಎಷ್ಟು ಚೆನ್ನಾಗಿದೆ ನೋಡಿ. ಅವನು ಹೇಳ್ತಾನೆ, ಎನ್ನುತ್ತ ಅವರ ಕೈಯಿಂದ ಮೆಲ್ಲನೆತ್ತಿಸಿಕೊಂಡು ಮನದೊಳ್ ಅಂಜದಿರಿ ಎನ್ನುತ್ತೆ ಕೈ ಹಿಡಿದು ನಡೆಗೊಂಡು, ಅವನ ಕೈ ಹಿಡ್ಕೊಂಡು ನಡ್ಕೊಂಡು ಬಂದ. ಇರಿದ ಅಲಗು ಕಾಣಬಾರದ ತೆರದೆ ಮುಸುಕಿಟ್ಟು, ಅಂದರೆ ತಾನು ಒಂದು ಹೊತ್ಕೊಳ್ತಾನೆ, ಒಂದು ಶಾಲು ಇತ್ಯಾದಿ, ಯಾಕಂದರೆ ಅಲಗು ಕಾಣಬಾರ್ದೀಗ ಯಾರಿಗೂ.
ಹಾಗೆ ಒಂದು ವಸ್ತ್ರ, ದೊಡ್ಡ ವಸ್ತ್ರವನ್ನು ಮೈ ತುಂಬ ಸುತ್ತಕೊಂಡ. ನೆರೆ ಧೈರ್ಯಮೂರ್ತಿ ಸಿಂಹಾಸನದೊಳು ಅಳವಟ್ಟು, ಅಲ್ಲೇ ಒಂದು ಕೂಡುವ ಆಸನ ಇದೆ, ಅಲ್ಲಿ ಕೂತ್ಕೊಳ್ತಾನೆ. ಮೈ ತುಂಬ ಆ ಒಂದು ದೊಡ್ಡ ಬಟ್ಟೆಯನ್ನು ಹಾಕ್ಕೊಂಡು ಬಂದು ಕುಳ್ಳಿರ್ತು. ಇವನು ಅಚಲನಾಗಿದ್ದಾನೆ, ನಿಶ್ಚಲನಾಗಿದ್ದಾನೆ ಸೇದಿರಾಜ. ಆದರೆ ಅವನು ಅವನು ಕಂಪಿಸ್ತಾ ಇದ್ದಾನೆ, ಮೈಯೆಲ್ಲ ನಡುಗ್ತಾ ಇದೆ. ಕಂಪಿಸುವ ಭಕ್ತನಂ ಸೈ ತಿಳುತ್ತೆ, ಅವನು ಮೈ ನಡುಗ್ತಾ ಇದೆ, ಅವನಿಗೆ ಇವನು ಸಮಾಧಾನ ಮಾಡ್ತಾ ಇದ್ದಾನೆ. ಸಮಾಧಾನ ಮಾಡಿಕೊ, ಭಯ ಪಡಬೇಡಿ, ಅಂಜಬೇಡಿ. ತಳ್ಳಂಕದಿಂದೆ ಬೆಬ್ಬಳಿಪನಂ ಮಾಣಿಸುತ್ತೆ. ಅವನಿಗೆ ಬಹಳ ತಳಮಳ ಆಗಿಬಿಟ್ಟಿದೆ, ಅಲ್ಲೋಲ ಕಲ್ಲೋಲ ಮನಸ್ಸಿನಲ್ಲಿ. ತಳ್ಳಂಕದಿಂದ ಬೆಬ್ಬಳಿಪನಂ ಮಾಣಿಸುತ್ತೆ. ಅವನನ್ನು ಸಮಾಧಾನ ಮಾಡ್ತಾ, ಕ್ಷಮಿಸ್ತಾ, ಸಮಾಧಾನ ಮಾಡುತ್ತಾ ತನ್ನ ಕೆಲದಲ್ಲಿ ಕುಳ್ಳರಿಸಿಕೊಂಡ ಆತನ ತನ್ನ ಪಕ್ಕ ಕರೆದು ಕೂರಿಸ್ಕೊಳ್ತಾನೆ. ಬನ್ನಿ ಕೂತ್ಕೊಳ್ಳಿ. ಭಿನ್ನಣ ಗುಂಬದ ಸಾತ್ವಿಕ ಧೈರ್ಯ ಚೇತನಂ. ಇವನು ಸಾತ್ವಿಕ ಧೈರ್ಯ ಇವನು. ಅವನನ್ನು ಕರ್ಕೊಂಡು ಬಂದು ಇಲ್ಲಿ ಕೂಡ್ ಕೂತ್ಕೊಳ್ಳಿ ಅಂತ ಹೇಳ್ತಾನೆ. ಕರೆಸಿದಂ ಬೆಳಗಪ್ಪ ಜಾವದೋಳ್ ಅಮಾತ್ಯನಂ. ಅವನನ್ನು ಆರಾಮಾಗಿ ಕೂತ್ಕೊಳ್ಳಿ, ನೀವೇನು ಭಯ ಪಡಬೇಡಿ, ನಿಮಗೇನಾಗೋದಿಲ್ಲ ಅಂತ ಹೀಗೆಲ್ಲ ಸಮಾಧಾನ ಹೇಳಿರ್ಬೋದು. ಬೆಳಗಾಯಿತು ಇಷ್ಟೆಲ್ಲ ಆಗೋ ಹೊತ್ತಿಗೆ. ಬೆಳಗಪ್ಪ ಜಾವದೊಳು ಅಮಾತ್ಯನಂ ಕರೆ ಕಳಿಸಿದ. ಮಂತ್ರಿ ಬರಬೇಕೀಗ, ಇವನಿಗೆ ಪ್ರಧಾನಮಂತ್ರಿ ಆದಾಗಿರುವನು ಅಮಾತ್ಯನನ್ನು ಕರೆಸಿದ. ಬರಸಿದಂ ತನ್ನ ಮನದಂತಪ್ಪ ಭರ್ತರನು, ಅನ್ ತನ್ನ ಮನಸ್ಸಿಗೆ ಪ್ರಿಯರಾಗಿರುವ ಆಪ್ತರನ್ನು ಅವನು ಕರೆಸ್ತಾನೆ, ಮಂತ್ರಿಗಳನ್ನು ಕರೆಸ್ತಾನೆ. ತನ್ ಬಂದು ಸಚಿವಂಗೆ ಹೇಳ್ತಾನೆ. ಅಂದರೆ ಮುಖಭಾವ ತುಂಬ ಸಮಾಧಾನದಿಂದಿದೆ. ಪೂಜೆ ಮಾಡಿ ಬಂದರೆ ಯಾವ ಸಮಾಧಾನ ಇರಬೇಕು ಹಾಗೇ ಇದೆ. ಬಂದ ಸಚಿವಂಗೆ ಎಂದನ್, ಏನಂತ, ಎನ್ನ ಸಂಪದ ವಿವರು. ಇವ್ರು ಕೂತಿದಾರಲ್ಲ, ಇವರು ನನ್ನ ಸಂಪತ್ತು, ನನ್ನ ಭಾಗ್ಯ ಅನ್ನೋ ಅರ್ಥದಲ್ಲಿ. ಇಂದು ಶೈವಾಗಮವನ್ನು ಅರುಪಿದರು, ನನಗೆ ಶೈವ ಆಗಮವನ್ನು ತಿಳಿಸ್ಕೊಟ್ಟಿದ್ದಾರೆ. ಇದರಿಂದ ಫಲವು ಲೇಸುಗಳು ಯಮಗೆ ಹೊತ್ತಿದವು. ನಮಗೆ ಅನೇಕ ರೀತಿಯಲ್ಲಿ ಒಳ್ಳೆಯದಾಗಿದೆ ಇವರು ಉಪದೇಶ ಮಾಡಿದರಲ್ಲ, ಆದ್ದರಿಂದ ಇವರಿಂದೆ ಪರಮಶಿವಮಂತ್ರಗಳು ಒದಗಿದವು, ಇವರಿಂದೆ ಸಕಲ ಸಿದ್ಧಿಗಳು ಆದವು ಯಮಗಿಂದು, ಇವರಿಂದೆ ಶೈವ ಆಗಮ ಆಚಾರ್ಯರು ಇನ್ನಿಲ್ಲ, ಇವರೇ ಪರಮಶ್ರೇಷ್ಠರು ಶೈವ ಆಚಾರ್ಯರಲ್ಲಿ. ಇವರಿಗೆ ನಲಿದ ಆರಿದೆ ಪವಡೆ ವಸ್ತು ಬೆಲೆಗಿಲ್ಲ, ಇವ್ರಿಗೆ ಸರಿ ಹೊಂದುವ ವಸ್ತು ಬೆಲೆ ಕಟ್ಟುವುದಕ್ಕೆ ಸಾಧ್ಯವೇ ಇಲ್ಲ ಎನ್ನುತ್ತೆ. ಭಂಡಾರದವನಂ ಕರೆಸಿ, ಭಂಡಾರದವನನ್ನು ಕರೆಸಿದರು. ಕರೆಸಿ ನಯದಿಂದ ಹೇಳ್ತಾರೆ, ಮನವಲ್ದು ಹೊಸ ಪೊಂಗಳಂ ತರಿಸಿ ಮುದದಿಂದ ಕವಳಿಗೆ ಒಳಗೆ ಸೂರಿದು ಕೈ ಮುಗಿದು ವಿನಯದಿಂ ಇನ್ನೊಂದಿಷ್ಟು ಇವನಿಗೆ ಭಂಡಾರದವನಿಂದ ಎಲ್ಲ ತರಿಸಿ ಜೋಳಿಗೊಳಗೆ ಹಾಕಿಸ್ತಾನೆ, ಎಷ್ಟೋ ಒಂದು ಚಿನ್ನ ಗಿನ್ನ ಏನೋ ಇತ್ಯಾದಿ. ಕವಳಿಗೆ ಒಳಗೆ ಸುರಿದು ಕೈ ಮುಗಿದು ವಿನಯದಿಂ ಇವರನ್ ಇಂದಿನಿತು ಬೇಳ್ಪನಿತು ಸುವಿಧಾನದಿಂ ಕಳುಪಿಬಾರೆಂದು ಸಚಿವನ ಕೂಡೆ ಭಕ್ತನಂ ಕಳುಪಲ್ ಆಳ್ ಕುದುರೆ ಸಹಿತ ಶಿವದಂಬನಂ ಕೂಡಿಕೊಂಡ್ ಅತ್ತಲೊಯ್ದಂ ಸಚಿವನ್ ಆತನಂ. ಇವ ಹೇಳ್ದ, ಇವ್ರಿಗೆ ಯಾವುದೇ ರೀತಿಯ ತೊಂದರೆ ಆಗಲಾರ್ದಾಗೆ ರಕ್ಷಣೆ ಕೊಟ್ಟು ನೀವು ಕಳಿಸಿ ಬರಬೇಕು ಅಂತ ಹೇಳಿದಾಗ ಅವನ ಸಚಿವನು ಒಂದು ದೊಡ್ಡ ಕುದುರೆ, ಅಂದರೆ ಒಳ್ಳೆ ಬಲಿಷ್ಠವಾದ ಆಳು ಕುದುರೆಯನ್ನು ತಗೊಂಡು ಬರ್ತಾನೆ. ಅದರ ಮೇಲೆ ಇವನನ್ನು ಕೂಡಿಸ್ಕೊಂಡು, ಯಾಕೆಂದರೆ ಅವನ ಒಡೆಯನ ಆಜ್ಞೆ ಅದು, ಮತ್ತು ಒಡೆಯನ ಏನಾಗಿದೆ ಅಂತ ಈಗ ಯಾರಿಗೂ ಗೊತ್ತಿಲ್ಲ. ಅವರು ಆ ಕಡೆ ಹೋದರು. ನೋಡಿರಿ ಇತ್ತಲು ಈ ಕಡೆ ಏನಾಗುತ್ತೆ ಅರಮನೆಯಲ್ಲಿ, ಸೇದಿರಾಜ ಕರುಣಾತ್ಮನಂ ತನ್ನ ನೋವಂ ನೋಡದರ್ಗೆ ಚಿಂತಿಸುತ್ತಿದ್ದ ಅನ್ಯಯಂ ಪೊರ್ದಲಾಗದು ಶಿವನೇ ಎನ್ನುತ್ತಿದ್ದ. ಮನಸ್ಸಿನೊಳಗೆ ಏನಂತ್ಕೊಳ್ತಾ ಇದ್ದಾನೆ, ಬೇರೆ ಯಾರಿಗೂ ಇದು ಗೊತ್ತಾಗಬಾರ್ದು, ಯಾಕಂದರೆ ಈಗ ಗೊತ್ತಾದರೆ ಅವನಿಗೆ ತೊಂದರೆ ಆಗತ್ತೆ. ಇರುತ್ತಲಿ ಭಕ್ತನಂ ಶಿವಂ ಮರೆ ಮರೆವುದಂ ಪರಿಕಿಸುವೆ ನೃಪಕುಳದ ನೃಪಕುಳಕ ಅಧಿಹ ಧೀರತನವನದಂ ಎಂಬಂತೆ ರವಿ ಪೂರ್ವ ದಿಸೆಯೊಳ್ ಉದಯಿಸುತ್ತಿದ್ದ. ಇಲ್ಲೆಲ್ಲ ಹಿಂಗಾಯ್ತಲ್ವ, ಇವನ ಕೀರ್ತಿಯನ್ನು ನಾನು ಜಗತ್ತಿಗೆಲ್ಲ ತೋರಿಸ್ಬೇಕು, ಇವನ ವ್ಯಕ್ತಿತ್ವವನ್ನು ಜಗತ್ತಿಗೆ ತೋರಿಸ್ಬೇಕು ಅಂತ ಈಗ ಸೂರ್ಯ ಬಂದ. ಹಿಂದಿನ ಸಂಜೆ ಹೇಗಿತ್ತು ಸೂರ್ಯನ ವರ್ಣನೆ, ಆ ನೀಚ ಕೆಲಸ ಮಾಡ್ತಾನವನು, ಅದನ್ನು ನನ್ನ ಕಣ್ಣಿಂದ ನೋಡೋಕ್ಕಾಗಲ್ಲ ಅಂಥೇಳಿ ಮುಳುಗಿಬಿಟ್ಟಿದ್ದ. ಈಗ ಆ ಕೆಲಸ ಆಗಿ ಹೋಗಿದೆ. ಈಗ ಇವನು ನಿಜವಾದ ಶಿವಭಕ್ತ ಅನ್ನೋದು ಗೊತ್ತಾಗಿದೆ. ಇದನ್ನು ನಾನು ನೋಡಬೇಕು, ಜಗತ್ತಿಗೆ ತೋರಿಸ್ಬೇಕಂತ ಸೂರ್ಯ ಉದಯಿಸಿದ ಅಂತ ಆಗುತ್ತೆ. ಹೀಗೆ ಇರೆ ಸುರಕ್ಷಿಸದಿಂದೆ ಕಳುಪಿ ಸಚಿವಂ ಬಂದು, ಭಾಳ ದೂರದವರೆಗೂ ಅವನನ್ನು ಸುರಕ್ಷಿತವಾಗಿ ಕಳಿಸಿ ಸಚಿವ ತಿರುಗಿ ಬರ್ತಾನೆ. ಈಗ ಬಂದ ನಂತರ ಹರಭಕ್ತನಂ ಪದುಳದಿಂದೆ ಕಳುಪಿದೆನೆಂದು ಭಿನ್ನವಿಸೆ ಸೇದಿರಾಜಂ ಸಂತಸಂಬಟ್ಟು ತನ್ನ ಮನದೊಳಗೆ ಏಕನಿಷ್ಠೆಯಂ ಮುಂದಿಟ್ಟು ಅರಸಿಯರು ಸಚಿವರು ಕುಮಾರ್ಕರಗಳಂ ಕರೆಸಿ, ಮಕ್ಕಳು ಅರಸರು ಅರಸಿಯರು ಸಚಿವರು ಮಕ್ಕಳನ್ನೆಲ್ಲ ಕರೆಸಿ ಹರಭಕ್ತರ ಪಿರಿಯರಂ ಮಾನ್ಯರಂ ಬರೆಸಿ, ಎಲ್ಲರನ್ನು ಕರ್ಕೊಂಡು ಬನ್ನಿ ಅಂತ ಹರಭಕ್ತರನ್ನ ಹಿರಿಯರನ್ನ ಮಾನ್ಯರನ್ನ ಕರೆಸ್ತಾ ಇದ್ದಾನೆ. ಕರೆಸಿ ಪರಮ ಧೈರ್ಯದ ಮೊದಲ ಗಮನಿಸಿಗೆ ಎದೆ ಎದೆಯುವಂತೆ ಹರನ ಶಾಂತಿಯ ಜವನಿಕೆಯನ್ನು ಓಸರಿಸುವಂತೆ ಮುಸುಕಿರ್ದ ಭವಬಂಧವಂ ತೆಗೆದು ಕಳೆವಂತೆ ಮುಸುಕಂ ತೆರೆದನಲ್ಲಿ.
ಅವನಿಗೆ ಆ ಮುಸುಕಿಗೆ ತೆಗಿಬೇಕದು, ಮೈ ಸುತ್ತಕೊಂಡು ಹೆಂಗೆ ತೆಗೆದಾನ, ಅದನ್ನು ಎಷ್ಟು ಚೆನ್ನಾಗಿ ಹೋಲಿಸ್ತಾ ಇದ್ದಾನೆ ಅಂದರೆ, ಹರನ ಶಾಂತಿಯ ಜವನಿಕೆ ಅದು. ಆ ಜವನಿಕೆ ಇದೆಯಲ್ಲ ಬಟ್ಟೆ, ಅದು ಹರನ ಶಾಂತಿಯ ಬಟ್ಟೆ. ಅದನ್ನು ಹೆಂಗೆ ಸರಿಸ್ತಾ ಅನ್ನೋ ಅರ್ಥದಲ್ಲಿ ಭವಬಂಧವಂ ತೆಗೆದಂತೆ. ಈ ಸಂಸಾರ ಇದು ಭವಬಂಧನ ದೇಹ ಇದೆ, ಇದನ್ನೇ ತೆಗಿತೀನಿ ಅನ್ನೋ ರೀತಿಯಲ್ಲೇ ಅದು ಮುಸುಕನ್ನು ತೆಗೆದ ಅಂತ. ತೆಗೆಗೆ ತೆಗೆದಾಗ ತೆಗೆಗೆ ಬೆನ್ನಿಂದಲ್ ಉರಕ್ಕೆ, ಬೆನ್ನಿಂದ ಉರ ಅಂದರೆ ಎದೆಗೆ ಮೂಡಿರೆ ಕಂಡು, ಅಲಗು ಅಲಗಿನ ತುದಿ ಇಲ್ಲಿ ಕಾಣ್ತಾ ಇದೆ, ಕಂಡು ಬೆಗಡುಗೊಳ್ಳುತ್ತ ಎಲ್ಲರ ಮರು ಮುಮ್ಮುಳಿಗೊಂಡು, ಏನಯ್ಯ ಏನಾದುದು, ಎಲ್ಲಿ ಇದು ಅದ್ಭುತವೆಂದು, ನೀನೇ ಕೆ ಇದೇಕೆ ಶಿವನೆಂತು ಮಾಡಿದನೆಂದು ಮರುಗುವ ಜನಗಳ ಕೈ ಸನ್ನೆಯಿಂದ ನಿಲ್ಲಿಸಿ.